ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತೇಳಿ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ನಮ್ಮ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಹೇಳೋಕ್ಕೆ ಭಾಳ ಖುಷಿಯಾಗುತ್ತೆ ನನಗೆ. ಆ ವ್ಯಕ್ತಿ ಬಗ್ಗೆ ಒಂದು ಮಾತಾಡಲಿಕ್ಕೆ ಅಂತಂದರೆ ನಾನು ಫಸ್ಟ್ ಬಂದು ನಿಂತ್ಕೊತೀನಿ. ಯಾಕಂದರೆ ನಂಗೆ ತುಂಬ ಇಷ್ಟವಾದಂಥ ವ್ಯಕ್ತಿ, ನಮ್ಮ ಕನ್ನಡ ಚಿತ್ರರಂಗದಲ್ಲೇ ನಾನು ಇಷ್ಟಪಡುವಂಥ ಏಕೈಕ ನಟ ಸಾಹಸಸಿಂಹ ಡಾಕ್ಟರ್ Vishnuvardhan. ಸ್ನೇಹಿತರೆ, ಅವರ ಒಂದು 125ನೇ ಚಿತ್ರ ಆದಂಥ Muttina haara ಚಿತ್ರದ ಬಗ್ಗೆ ಇವತ್ತು ಕೆಲವೊಂದು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಇನ್ಸ್ಟಂಟ್ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಹೊಸ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹಸಸಿಂಹ ಡಾಕ್ಟರ್ Vishnuvardhan ಅವರ 125ನೇ ಚಿತ್ರ Muttina haara ಎಲ್ರಿಗೂ ಗೊತ್ತಿದೆ. ಎಲ್ಲರೂ ಕೂಡ ಈ ಸಿನಿಮಾನ ನೋಡೇ ನೋಡಿರ್ತೀರ. ನಾನು ಕೂಡ ಒಂದು ಸುಮಾರು ಸಲ ಈ ಸಿನಿಮಾನ ನೋಡಿದ್ದೀನಿ. ತುಂಬ ಇಷ್ಟವಾದ ಸಿನಿಮಾ. ನಮ್ಮ ವಿಷ್ಣು ಸರ್ ಅವರ ಕೆರಿಯರ್ನಲ್ಲೇ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಅಂತಲೇ ಹೇಳ್ಬೋದು. ಅವರ ಒಂದು ಸಾಕಷ್ಟು ಸಿನಿಮಾಗಳಿದ್ದಾವೆ, ಅದರಲ್ಲಿ ಇದು ಒಂದು ಕೂಡ ಒಂದು ಒಳ್ಳೆ ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು. ಒಬ್ಬ ಅಚ್ಚಪ್ಪನ ಒಂದು ಪಾತ್ರದಲ್ಲಿ ಭಾರತೀಯ ಸೈನಿಕನಾಗಿ ಅಚ್ಚಪ್ಪನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ Vishnuvardhan ಅವರು. ಅವರ ಜೊತೆ ನಾಯಕಿಯಾಗಿ ಸುಹಾಸಿನಿಯವರು, ಹಾಗೆ ತಂದೆ ಪಾತ್ರದಲ್ಲಿ ಅಶ್ವಥ್ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ಎಲ್ಲರ ಒಂದು ನಟನೆ ಸೂಪರ್ ಅಂತಲೇ ಹೇಳ್ಬೋದು. ಈ ಚಿತ್ರಕ್ಕೆ ಹಲವು ರಾಜ್ಯ ಪ್ರಶಸ್ತಿಗಳು, 7 ರಾಜ್ಯ ಪ್ರಶಸ್ತಿಗಳು, ಹಾಗೆ ರಾಷ್ಟ್ರ ಪ್ರಶಸ್ತಿ ಮತ್ತು ಫಿಲಮ್ಫೇರ್ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಯಾಕಂದರೆ ವಿಷ್ಣು ಸರ್ ಅವರ ಒಂದು ನಟನೆ ಆ ರೀತಿ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು ಅವರ ಒಂದು ನಿರ್ದೇಶನದಲ್ಲಿ ಬಂದಂಥ ಈ ಒಂದು Muttina haara ಚಿತ್ರ ಆ್ಯಕ್ಚುಲಿ ಪ್ರೇಮ್ ಜೋಶಿ ಅವರ ಒಂದು ಕಥೆಯ ಒಂದು ಆಧಾರವಾಗಿರುವಂಥ ಈ ಒಂದು Muttina haara ಚಿತ್ರವನ್ನು ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ದೇಶನ ಮಾಡಬೇಕು, ಒಂದು ಚಿತ್ರವನ್ನು ರಚನೆ ಮಾಡಬೇಕು ಅಂತೇಳಿ ಈ ಚಿತ್ರಕ್ಕೆ ನಮ್ಮ Vishnuvardhan ಅವರು ನಾಯಕನಾಗಿ ಸುಹಾಸಿನಿಯನ್ನು ನಾಯಕಿಯನ್ನಾಗಿ ಮಾಡಬೇಕು. ಅವರಲ್ದಲ್ಲೇ ಬೇರೆ ಯಾರು ಕೂಡ ಈ ಒಂದು ಚಿತ್ರಕಥೆಗೆ ಸೂಟ್ ಆಗೋದಿಲ್ಲ. ಅವರನ್ನೇ ಹಾಕೊಂಡು ನಾನು ಈ ಸಿನಿಮಾನ ಮಾಡಬೇಕು ಅಂತೇಳಿ ಭಾಳಷ್ಟು ಪ್ರಯತ್ನಗಳನ್ನ ಮಾಡಿ ಕೊನೆಗೂ ಇಂದು ಈ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಫೈನಲಿ ಈ ಸಿನಿಮಾನು ಕೂಡ ಒಂದು ಭರ್ಜರಿ ಯಶಸ್ವಿಯನ್ನು ಕಾಣ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಗೆ ಯಾರ್ಯಾರಿಗೆ ಈ ಸಿನಿಮಾ ಇಷ್ಟ ಆಗಿದೆ, ನಿಮಗೆ ಯಾವುದು ಒಂದು ಸೀನ್ ಇಷ್ಟ ಆಯಿತು, ಹಾಡುಗಳು ಏನೇ ಇದ್ರೂ ನಿಮ್ಮ ಎಲ್ಲ ಅನಿಸಿಕೆಗಳನ್ನ ಈ ಒಂದು ನಮ್ಮ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ಚಿತ್ರ ಮಾಡಬೇಕಾದ್ರೆ ಕೆಲವೊಂದು ಏರುಪೇರುಗಳಾಯಿತು ನಮ್ಮ ಡೈರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ. ಆದರೂ ಕೂಡ ಅವರು ಈ ಸಿನಿಮಾವನ್ನು ಕಂಪ್ಲೀಟ್ ಮಾಡಿದ್ರು. ಅಲ್ಲಿ ಅವರಿಗೆ ಆದಂಥ ಕೆಲವೊಂದು ಅಡಚಣೆಗಳು ಏನೇನಾಯಿತು, ಹೇಗೆ ಸಿನಿಮಾವನ್ನು ಕೊನೆಗೆ ಕಂಪ್ಲೀಟ್ ಮಾಡಿದ್ರು ಅನ್ನೋದನ್ನು ಆ ಒಂದು ವಿಚಾರಗಳನ್ನ, ಕೆಲವೊಂದು ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರೇಮ್ ಜೋಯಿಷಿ ಅವರ ಒಂದು ಕಥೆ ಆಧಾರಿತವಾಗಿರುವಂಥ ಈ ಒಂದು Muttina haara ಚಿತ್ರ, ಇದಕ್ಕೆ Vishnuvardhan ಮತ್ತು ಸುಹಾಸಿನಿಯವರನ್ನು ಹಾಕ್ಕೊಂಡು ಮಾಡಬೇಕು ಅಂತ ರಾಜೇಂದ್ರ ಸಿಂಗ್ ಬಾಬು ಅವರು ಸುಹಾಸಿನಿಯವರ ಹತ್ರ ಹೋಗ್ಬಿಟ್ಟು ನೀವು ನಾಯಕಿಯಾಗಿ ಈ ಚಿತ್ರದಲ್ಲಿ ಪಾತ್ರ ಮಾಡಬೇಕು, ಕಾಲ್ ಶೀಟ್ ಕೊಡಿ ಅಂತೇಳಿ ಅವ್ರ ಹತ್ರ ಕೇಳಿಕೊಂಡಾಗ ಸುಹಾಸಿನಿ ಮೇಡಮು ಇದಕ್ಕೆ ಒಪ್ಪಿಗೆ ಕೊಟ್ಟು ನಾನು ಈ ಚಿತ್ರವನ್ನು ಮಾಡಿಕೊಡ್ತೀನಿ ನಿಮಗೋಸ್ಕರ, ವಿಷ್ಣು ಸರ್ಗೋಸ್ಕರ ನಾನು ಈ ಚಿತ್ರದಲ್ಲಿ ನಟನೆ ಮಾಡ್ತೀನಿ ಅಂತೇಳಿ ಒಪ್ಪಿಗೆ ಕೊಟ್ಟರು. ನಿಮ್ಮ ಸ್ನೇಹಿತರೆ, ಇನ್ನೊಂದು ವಿಚಾರ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. Vishnuvardhan ಅವರಿಗೆ ಪೇರ್ ಆಗಿದ್ದಂಥ ನಟಿಯರಂತಂದರೆ ಭವ್ಯ ಅವ್ರ ಜೊತೆನೂ ಕೂಡ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಹಾಗೆ ಸುಹಾಸಿನಿ ಅವ್ರ ಜೊತೆನೂ ಕೂಡ ಮಾಡಿದ್ದಾರೆ, ಶ್ರುತಿ ಅವ್ರ ಜೊತೆನೂ ಕೂಡ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಅವರ ಒಂದು ಪೇರ್ ಇದೆಯಲ್ಲ, ಅದು ಮರೆಯಲಾಗುವಂಥದ್ದು. ಒಳ್ಳೊಳ್ಳೆ ಸಿನಿಮಾಗಳು ಇವರ ಒಂದು ಒಳ್ಳೆ ಬ್ಯೂಟಿಫುಲ್ ಪೇರಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದ್ದಾವೆ. ಹಾಗೆ ಈ Muttina haara ಚಿತ್ರದಲ್ಲಿ ವಿಷ್ಣು ಸರು ಮತ್ತು ಸುಹಾಸಿನಿಯವರ ಕಾಲ್ ಶೀಟ್ ತೊಗೊಂಡು ಅವರು ಒಪ್ಪಿಗೆ ತೊಗೊಂಡು ಬಂದಿರ್ತಾರೆ. ಆದರೆ ಅಲ್ಲೂ ಕೂಡ ಒಂದು ಸಮಸ್ಯೆ ಆಗುತ್ತೆ. ಏನು ಅಂತ ಅಂದರೆ, ಸುಹಾಸಿನಿಯವರ ತಂದೆ ಇವರು ರಾಜೇಂದ್ರ ಸಿಂಗ್ ಬಾಬು ಅವರು ಸುಹಾಸಿನಿಯವರ ಮೇಡಮ್ ಮನೆಗೆ ಹೋಗ್ಬಿಟ್ಟು ಈ ಥರ ಕಾಲ್ ಶೀಟ್ ತೊಗೊಂಡು ಒಪ್ಪಿಗೆ ತೊಗೊಂಡು ಬರ್ತಾರೆ. ಅವ್ರು ಹೇಳ್ತಾರೆ, ಈ ಸಿನಿಮಾ ತುಂಬ ದಿವಸಗಳ ಕಾಲ ಇರುತ್ತೆ, ದೇಶದ ನಾನಾ ಭಾಗಗಳಲ್ಲಿ ಶೂಟಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಸೈನಿಕ, ಒಂದು ಮಿಲಿಟರಿ, ಭಾರತೀಯ ಸೇನೆಯನ್ನು ಕಾಯೋ, ಗಡಿಯಲ್ಲಿ ಸೇನೆಯನ್ನು ಕಾಯುವಂಥ ಒಂದು ಸೀನ್ಗಳೆಲ್ಲ ಇರುತ್ತೆ. ಸೊ ಸಾಕಷ್ಟು ದಿವಸಗಳ ಕಾಲ ಶೂಟಿಂಗ್ ಮಾಡಬೇಕಾಗುತ್ತೆ, ದೇಶದ ನಾನಾ ಭಾಗಗಳಲ್ಲಿ ನಾವು ಹೋಗಿ ಶೂಟಿಂಗ್ ಮಾಡಬೇಕಾಗುತ್ತೆ. ಹಾಗಾಗಿ ಈ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ನೀವು ಬೇರೆ ಯಾವುದೇ ಕಾಲ್ ಶೀಟು ಯಾವುದೇ ಒಂದು ಚಿತ್ರಕ್ಕೆ ಒಪ್ಪಿಗೆ ಕೊಡಬಾರ್ದು ಅಂತೇಳಿ ಬಂದಿರ್ತಾರೆ. ಆದರೆ ಅಲ್ಲಿ ಏನಾಗುತ್ತೆ ಅಂದರೆ, ಸುಹಾಸಿನಿ ಮೇಡಮ್ ಅವ್ರ ತಂದೆಯವರು ಬೇರೆ ಸಿನಿಮಾಗಳಿಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ನನ್ನ ಮಗಳು, ಅವರ ಮಗಳು ನಟನೆ ಮಾಡಲಿಕ್ಕೆ ಬೇರೆ ಸಿನಿಮಾಗಳಿಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಈ ಒಂದು ವಿಚಾರವನ್ನು ತಿಳಿದಂಥ ರಾಜೇಂದ್ರ ಸಿಂಗ್ ಬಾಬು ಅವರು ಪೇಪರ್ನಲ್ಲಿ ಈ ಒಂದು ವಿಚಾರವನ್ನು ತಿಳಿದು ಆವಾಗ ಸ್ವಲ್ಪ ಸುಹಾಸಿನಿ ಮೇಡಮ್ ಹತ್ರ ಸ್ವಲ್ಪ ಮೇಲು ದನಿ ಏರು ದನಿಯಲ್ಲೇ ಮಾತಾಡ್ತಾರಂತೆ. ಯಾಕಂದರೆ ಅವರೆಲ್ಲ ತುಂಬ ಕ್ಲೋಸ್ ಆಗಿದ್ದಂಥವ್ರು. ಸುಹಾಸಿನಿ ಮತ್ತು Vishnuvardhan ಅವರು ಮತ್ತು ಅಂಬರೀಷ್ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು, ಇವರೆಲ್ಲ ಬಂಧನ ಸಿನಿಮಾದಲ್ಲೆಲ್ಲ ಒಟ್ಟಿಗೆ ಇದ್ದು ಕೆಲಸ ಮಾಡಿದಂಥವ್ರು, ಎಲ್ಲ ಕ್ಲೋಸ್ ಆಗಿದ್ದಂಥವ್ರು. ಹಾಗಾಗಿ ಆವಾಗ ಅವರು ಸುಹಾಸಿನಿ ಮೇಡಮ್ ಹತ್ರ ಹೋಗ್ಬಿಟ್ಟು ಈ ಥರ ಹೇಳ್ತಾರೆ, ನಾನು ಇಷ್ಟು ಹೇಳಿದ್ದೀನಿ, ಆದರೂ ಕೂಡ ನೀವು ಬೇರೆ ಚಿತ್ರಗಳಿಗೆ ಒಪ್ಪಿಗೆ ಕೊಟ್ಟಿದ್ದೀರಾ ಅಂತ ಹೇಳಿದಾಗ ಅವರು ಬೇಜಾರು ಮಾಡ್ಕೊತಾರೆ. ಆವಾಗ ಸುಹಾಸಿನಿ ಮೇಡಮ್ ಹೇಳ್ತಾರಂತೆ, ಸರ್ ಸಾರಿ, ನಮ್ಮ ತಂದೆಯವರು ಈ ಕೆಲಸ ಮಾಡಿದ್ದಾರೆ, ನಾನು ಮಾಡಿಲ್ಲ, ಅವ್ರು ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ, ನನ್ನ ಕೈಯಿಂದ ಈ ಚಿತ್ರ ಮಾಡಲಿಕ್ಕಾಗಲ್ಲ, ನೀವು ಬೇರೆ ಯಾರು ನಾಯಕಿಯನ್ನು ಹುಡ್ಕೊಂಡು ಈ ಚಿತ್ರವನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾರಂತೆ. ಆವಾಗ ರಾಜೇಂದ್ರ ಸಿಂಗ್ ಬಾಬು ಅವರು, ಇಲ್ಲ, ಈ ಸಿನಿಮಾ ನಾನು Vishnuvardhan ಅವರು ನಾಯಕನಾಗಿ ನಾಯಕಿಯಾಗಿ ನೀವೇ ಮಾಡಬೇಕು ಅಂತೇಳಿ ನಾನು ಆಯ್ಕೆ ಮಾಡಿರುವಂಥ ಚಿತ್ರ, ನೀವಲ್ದಲೇ ಬೇರೆ ಯಾವುದೇ ಒಂದು ನಾಯಕಿನ ನಾನು ಹಾಕ್ಕೊಂಡು ಮಾಡಲಿಕ್ಕೆ ತಯಾರಿಲ್ಲ, ಈ ಸಿನಿಮಾನ ಇಲ್ಲಿಗೆ ಡ್ರಾಪ್ ಔಟ್ ಮಾಡ್ತೀನಿ ಅಂತ ಹೇಳಿ ಬೇಸರ ಮಾಡ್ಕೊತಾರಂತೆ. ಆವಾಗ ಸುಹಾಸಿನಿ ಮೇಡಮು, ಸರ್ ಬೇಜಾರಾಗಬೇಡಿ, ನಾನು ಈ ಸಿನಿಮಾನ ಕಂಪ್ಲೀಟ್ ಮಾಡಿಕೊಡ್ತೀನಿ, ನಿಮಗೋಸ್ಕರ ವಿಷ್ಣು ಸರ್ಗೋಸ್ಕರ ನಾನು ಈ ಸಿನಿಮಾನ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ ಪೂರ್ತಿಯಾಗಿ ಒಪ್ಪಿಗೆಯನ್ನು ಕೊಡ್ತಾರೆ. ಅಲ್ಲಿಂದ ಮುಗಿಸ್ಕೊಂಡ್ ಬರ್ತಾರೆ. ಆ ಒಂದು ಪ್ರಾಬ್ಲಮ್ ಕ್ಲಿಯರ್ ಆಯಿತು. ಬಂದ ಮೇಲೆ ಸುಮ್ಮನಾದ್ರ ಇಲ್ಲ. ಅಲ್ಲೇನಾಯಿತು, ಈ ಒಂದು ಸಿನಿಮಾಗೆ ಒಂದು ಒಳ್ಳೆ ಸಂಗೀತ ಮ್ಯೂಸಿಕ್ ಸಂಯೋಜನೆ ಕೊಡಬೇಕು ಅಂತೇಳಿ, ಒಂದು ಒಳ್ಳೆ ಹಾಡುಗಳನ್ನ ಕೊಡಬೇಕು ಅಂತೇಳಿ ಮ್ಯೂಸಿಕ್ ಡೈರೆಕ್ಟ್ರನ್ನ ನೋಡ್ತಾರೆ. ಆವಾಗ ಇಳೆಯರಾಜ ಒಳ್ಳೆ ಫೇಮಸ್ ಆದಂಥ ಮ್ಯೂಸಿಕ್ ಡೈರೆಕ್ಟರು, ಅವರನ್ನು ನಾವು ತಂದರೆ ಈ ಒಂದು ಸಿನಿಮಾದಲ್ಲಿ ಒಳ್ಳೆ ಹಾಡುಗಳು, ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ, ಒಳ್ಳೆ ಸಕ್ಸಸ್ಫುಲ್ ಮೂವಿ, ಸಕ್ಸಸ್ಫುಲ್ ಹಾಡುಗಳು ಕೂಡ ಸಿಗುತ್ತೆ ಅಂತೇಳಿ ಆ ಪ್ಲ್ಯಾನ್ ಮಾಡ್ತಾರೆ. ಆದರೆ ಇಳೆಯರಾಜ ಅವರು ಆ ಒಂದು ಟೈಮ್ನಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಅವರು ಒಂದು ತಮಿಳು ಸಿನಿಮಾಗಳಲ್ಲಿ ಸಾಕಷ್ಟು ಚಿತ್ರಗಳಲ್ಲಿ ಮ್ಯೂಸಿಕ್ಕಿಗೆ ಒಂದು ಕಾಲ್ ಶೀಟ್ ಮಾಡ್ಕೊಂಡಿರ್ತಾರೆ. ಅವರ ಒಂದು ಮ್ಯೂಸಿಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಅದು ಕೂಡ ಆಗೋದಿಲ್ಲ, ತುಂಬ ಬ್ಯುಸಿ ಇರೋದ್ರಿಂದ ಅವರು ನಾನು ಬರಲಿಕ್ಕಾಗಲ್ಲ, ನಾನೇ ಮ್ಯೂಸಿಕ್ ಡೈರೆಕ್ಟ್ ಮಾಡಬೇಕು ಅಂದರೆ ನೀವು ಸ್ವಲ್ಪ ಸಮಯ ಕಾಯಬೇಕಾಗುತ್ತೆ, ಇಲ್ಲ ಅರ್ಜೆಂಟ್ ಇದೆ ಅನ್ನೋದಾದರೆ ನನ್ನ ಹಳೆ ಟ್ಯೂನ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಚಿತ್ರವನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾರಂತೆ. ರಾಜೇಂದ್ರ ಸಿಂಗ್ ಬಾಬು ಅವರು ಅದಕ್ಕೆ ಒಪ್ಪೋದಿಲ್ಲ. ಯಾಕಂದರೆ ಈ ಒಂದು ಸಿನಿಮಾ ಹೈ ಬಜೆಟ್ ಸಿನಿಮಾ ಆಗಿರುತ್ತೆ. ಸುಮಾರು 1.5 ಕೋಟಿ, ಆವಾಗ 1990ರಲ್ಲಿ 1.5 ಕೋಟಿ ಖರ್ಚು ಮಾಡಿ ಮಾಡಿರೋಂಥ ಒಂದು ಸಿನಿಮಾ ಹೈ ಬಜೆಟ್ ಸಿನಿಮಾ ಆಗಿರುತ್ತೆ. ತುಂಬ ಕುತೂಹಲ ಕೆರಳಿಸುವಂಥ ಒಂದು ಸಿನಿಮಾ ಆಗಿರುತ್ತೆ. ಹಾಗಾಗಿ ಅವರೇನು ಮಾಡ್ತಾರೆ, ಹಂಸಲೇಖ ಅವರನ್ನು ಮ್ಯೂಸಿಕ್ ಡೈರೆಕ್ಟರ್ನಾಗಿ ಆಯ್ಕೆ ಮಾಡ್ಕೊತಾರೆ. ಅಲ್ಲಿವರೆಗೂ ಕಾಯೋಕ್ಕಾಗಲ್ಲ, ಹೈ ಬಜೆಟ್ ಸಿನಿಮಾ. ಹಾಗಾಗಿ ಬೇರೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ನೋಡಿದಾಗ ಹಂಸಲೇಖ ಅವರು ಕೂಡ ಒಳ್ಳೆ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್, ಅವರನ್ನು ಆಯ್ಕೆ ಮಾಡ್ಕೊತಾರೆ. ಇದಕ್ಕೆ ಮುಂಚೆ ರಾಜೇಂದ್ರ ಸಿಂಗ್ ಬಾಬು ಅವರು ಹಂಸಲೇಖ ಅವ್ರ ಜೊತೆ ಬಣ್ಣದ ಗೆಜ್ಜೆ ಸಿನಿಮಾದಲ್ಲಿ ಒಂದು ಕಾಂಬಿನೇಷನ್ ಆಗಿ ವರ್ಕ್ ಮಾಡಿರ್ತಾರೆ. ಸೊ ಅವ್ರನ್ನ ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಒಂದು ಅವರ ಒಂದು ಮ್ಯೂಸಿಕ್ ಒಂದು ಒಳ್ಳೆ ಸರ್, ಈ ಥರ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕತೆ ಇದೆ, ಇದಕ್ಕೊಂದು ಒಳ್ಳೆ ಮ್ಯೂಸಿಕ್, ಒಳ್ಳೆ ಹಾಡುಗಳನ್ನ ನೀವು ಬರೀಬೇಕು, ಮಾಡಬೇಕು ಅಂತ ಹೇಳಿದಾಗ ಅವರ ಮಾತಿಗೆ ಬೆಲೆ ಕೊಟ್ಟು ಹಂಸಲೇಖ ಅವರು ಎಲ್ಲೂ ಕೂಡ ಏನೋ ಒಂದು ತಪ್ಪಿಲ್ದಲೇ ಒಂದು ಚ್ಯುತಿ ಬರ್ದಂಗೆ ಒಂದು ಒಳ್ಳೆ ಮ್ಯೂಸಿಕ್ಕನ್ನು, ಒಂದು ಸಂಗೀತ ಸಂಯೋಜನೆಯನ್ನು, ಹಾಡುಗಳನ್ನ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೇಳಿರ್ಬೋದು, ಹಾಡುಗಳು ಸೂಪರ್ ಡೂಪರ್ ಹಿಟ್ಟಾಗಿದೆ. ಅದರಲ್ಲೂ ದೇವರ ಹೊಸದ ಪ್ರೇಮದ ದಾರ ಸೂಪರ್ ಹಿಟ್ಟಾಗಿದೆ. ನೆಕ್ಸ್ಟ್ ಇನ್ನೊಂದು ಸ್ನೇಹಿತರೆ, ಇದರಲ್ಲಿ ಮುಖ್ಯವಾದಂಥ ಒಂದು ವಿಚಾರ, ಈ ಸಿನಿಮಾದ ಮುಹೂರ್ತ ಸಮಾರಂಭಕ್ಕೆ ಅಣ್ಣವರು ಬಂದು ಕ್ಲಾಪ್ ಮಾಡಬೇಕು ಅನ್ನೋದು ರಾಜೇಂದ್ರ ಸಿಂಗ್ ಬಾಬು ಅವರ ಆಸೆ ಆಗಿರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಒಂದು ಸಿನಿಮಾದ ಮುಹೂರ್ತ ಸಮಾರಂಭಕ್ಕೆ ಬಂದು ಅವರು ಕ್ಲಾಪ್ ಮಾಡಬೇಕು, ಆವಾಗ ಈ ಸಿನಿಮಾಗೆ ಇನ್ನೊಂದಷ್ಟು ಶಕ್ತಿ ಇರುತ್ತೆ, ನಮಗೆಲ್ಲ ಒಳ್ಳೆಯದಾಗುತ್ತೆ, ಸಿನಿಮಾ ಯಶಸ್ವಿ ಆಗುತ್ತೆ ಅನ್ನೋದೊಂದು ಅವರ ಮಹದಾಸೆ ಇತ್ತು. ಆವಾಗ ರಾಜ್ಕುಮಾರ್ ಸರ್ ಮನೆಗೆ ಹೋಗ್ಬಿಟ್ಟು ಅವರು ಈ ಥರ ಹೇಳ್ಕೊಂಡಾಗ ಈ ಒಂದು ಕಥೆಯನ್ನು ಹೇಳಿ ಅವ್ರನ್ನ ಇನ್ವೈಟ್ ಮಾಡಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ತುಂಬ ಖುಷಿ ಪಟ್ರಂತೆ. ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಒಳ್ಳೆ ಕಥೆನ ಸಿನಿಮಾ ಮಾಡಬೇಕು ಅಂತೇಳಿ ನೀವು ಬಂದಿದ್ದೀರಾ, ಈ ಒಂದು ಕತೆ ಕೇಳಿ ನನಗೆ ತುಂಬ ಇಷ್ಟ ಆಯಿತು, ಯಾರು ಈ ಸಿನಿಮಾಗೆ ಹೀರೋ ಅಂತ ಕೇಳಿದ್ರಂತೆ. ಆವಾಗ Vishnuvardhan ಅವರು ಈ ಒಂದು ಸಿನಿಮಾಗೆ ನಾಯಕರಾಗಿದ್ದಾರೆ, ಸುಹಾಸಿನಿ ನಾಯಕಿಯಾಗಿ ಆಯ್ಕೆ ಮಾಡಿದ್ದೀನಿ ಅಂತ ಹೇಳಿದಾಗ ತುಂಬ ಖುಷಿ ಪಟ್ರಂತೆ. ನಿಜವಾಗ್ಲೂ Vishnuvardhan ಅವರು ತುಂಬ ಅದೃಷ್ಟವಂತರು. ಒಂದು ಒಳ್ಳೆ ಸಿನಿಮಾನ ಒಬ್ಬ ಒಳ್ಳೆ ನಟನಿಗೆ ನೀವು ಆಯ್ಕೆ ಮಾಡಿಕೊಡ್ತಾ ಇದ್ದೀರಾ. ನಿಜವಾಗ್ಲೂ ಈ ಸಿನಿಮಾನ ಮಾಡಿ ನನಗೆ ಇನ್ನೊಂದೇನಪ್ಪ ಅಂದರೆ, ಇಂಥ ಒಂದು ಸೈನಿಕನ ಪಾತ್ರ ನನ್ನ ಒಂದು ಕೆರಿಯರ್ನಲ್ಲಿ ಎಲ್ಲೂ ಸಿಗಲಿಲ್ವಲ್ಲ, ಇಂಥ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನಂಗೆ ತುಂಬ ಆಸೆ ಇತ್ತು. ಅದು Vishnuvardhan ಅವರಿಗೆ ಸಿಕ್ಕಿದೆ. ಒಂದು ಒಳ್ಳೆ ಸಿನಿಮಾ ಮಾಡಿ ಸಕ್ಸಸ್ ಆಗುತ್ತೆ ನಿಮಗೆ, ಈ ಸಿನಿಮಾ ತಂಡಕ್ಕೆ Vishnuvardhan ಎಲ್ರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾರಂತೆ. ಆವಾಗ ಅವರು ಮುಹೂರ್ತ ಸಮಾರಂಭಕ್ಕೆ ಇನ್ವೈಟ್ ಮಾಡಿದಾಗ ರಾಜ್ಕುಮಾರ್ ಸರ್ ಹೇಳಿದ್ರಂತೆ, ಇಲ್ಲ ನಾನು ಬರಲಿಕ್ಕಾಗಲ್ಲ, ಅವತ್ತಿನ ದಿವಸ ನನಗೆ ಬೇರೆ ಪ್ರೋಗ್ರಾಮ್ ಇದೆ, ನಾನು ಹೋಗಲೇಬೇಕಾಗಿದೆ, ನನ್ನ ಪರವಾಗಿ ನನ್ನ ಶ್ರೀಮತಿ ಪಾರ್ವತಮ್ಮ ಅವ್ರನ್ನ ಕಳಿಸ್ಕೊಡ್ತೀನಿ, ಪರವಾಗಿಲ್ವಾ ಅಂತ ಹೇಳಿದಾಗ ರಾಜೇಂದ್ರ ಸಿಂಗ್ ಬಾಬುರು ಪರವಾಗಿಲ್ಲ ಸರ್, ಪಾರ್ವತಮ್ಮನವರೇ ಬಂದು ಕ್ಲ್ಯಾಪ್ ಮಾಡಲಿ, ನಮಗೆ ಒಟ್ಟು ನಿಮ್ಮ ಒಂದು ಕಡೆಯಿಂದ ನಿಮ್ಮ ಕೈಯಿಂದ ನಾವು ಮಾಡಿಸ್ಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು ಅಂತ ಹೇಳ್ತಾರೆ. ಕೊನೆಗೂ ಪಾರ್ವತಮ್ಮ ಅವರು ಬಂದು ಆ ಸಿನಿಮಾಗೆ ಮುಹೂರ್ತ ಸಮಾರಂಭಕ್ಕೆ ಬಂದು ಕ್ಲ್ಯಾಪ್ ಮಾಡಿ ಶುಭವನ್ನು ಕೋರ್ತಾರೆ. ಅದು ಒಂದು ದೊಡ್ಡ ಸುದ್ದಿ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ರಾಜ್ಕುಮಾರ್ ಮತ್ತು Vishnuvardhan ಅಭಿಮಾನಿಗಳ ನಡುವೆ ಒಂದು ಸಂಘರ್ಷ ಏನಿತ್ತು ಆ ಟೈಮಲ್ಲಿ ತಾರಕಕ್ಕೇರಿತ್ತು. ಆಗಲೂ ಕೂಡ ಅಲ್ಲಿ ಅವರಿಬ್ಬರ ನಡುವೆ ಏನೂ ಸಮಸ್ಯೆ ಇರಲಿಲ್ಲ. ಆದರೆ ಅಭಿಮಾನಿಗಳು ಸೃಷ್ಟಿಸಿದಂಥ ಒಂದು ಕಂದಕ, ಒಂದು ಗೊಂದಲ ಇತ್ತಲ್ಲ, ಅದು ತಾರಕಕ್ಕೇರಿತ್ತು. ಎಲ್ಲರಿಗೂ ಆಶ್ಚರ್ಯ ಆಯಿತು. Vishnuvardhan ಅವರ ಸಿನಿಮಾಗೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ರಾಜ ಅಣ್ಣವರು, ಪಾರ್ವತಮ್ಮ ಅವರು ಬಂದು ಕ್ಲ್ಯಾಪ್ ಮಾಡ್ತಾರೆ, ಅವರು ಶುಭವನ್ನು ಕೋರ್ತಿದ್ದಾರೆ ಅಂತೇಳಿ ಒಂದು ಆಶ್ಚರ್ಯನೇ ಆಯಿತು. ಅಲ್ಲಿಗೆ ಒಂದು ಪುಲಿಸ್ ಸ್ಟಾಪ್ ಬಿತ್ತು ಅಂತಲೇ ಹೇಳ್ಬೋದು ಅವರ ಒಂದು ಅಭಿಮಾನಿಗಳ ಒಂದು ಸಂಘರ್ಷಕ್ಕೆ. ಕೊನೆಗೆ ಸಿನಿಮಾ ಸ್ಟಾರ್ಟ್ ಆಯಿತು, ಎಲ್ಲ ಆಯಿತು. ಕೊನೆಗೆ ನೋಡಿ ಮ್ಯೂಸಿಕಲ್ಲಿ ಇಳೆಯರಾಜ ಅವ್ರ ಬದಲಿಗೆ ಹಂಸಲೇಖ ಬರೋ ಥರ ಆಯಿತು. ಹಂಸಲೇಖ ಬಂದ್ರೂ ಒಳ್ಳೆ ಮ್ಯೂಸಿಕನ್ನು ಕೊಟ್ಟರು, ಒಳ್ಳೆ ಹಾಡುಗಳು ಸೂಪರ್ ಹಿಟ್ ಆದವು. ಅದಾದಮೇಲೆ ನೆಕ್ಸ್ಟು ಕ್ಯಾಮ್ರಾಮ್ಯಾನ್ ವರ್ಕು. ಕ್ಯಾಮ್ರಾಮ್ಯಾನ್ ವರ್ಕಿಗೆ ಕ್ಯಾಮ್ರಾಮ್ಯಾನ್ ಒಂದು ಒಳ್ಳೆ ಕ್ಯಾಮ್ರಾ ವರ್ಕ್ ಮಾಡಬೇಕು, ಛಾಯಾಗ್ರಹಣ ಬೇಕು ಅಂತೇಳಿ ಹುಡುಕಿದಾಗ ಗೌರಿಶಂಕರ್ ಅವ್ರಿಗೆ ಒಂದು ಅವಕಾಶ ಕೊಡೋಣ, ಈ ಒಂದು ಹೊಣೆ, ಈ ಒಂದು ಜವಾಬ್ದಾರಿನ ಕೊಡೋಣ ಅಂತೇಳಿ ರಾಜೇಂದ್ರ ಸಿಂಗ್ ಬಾಬು ಅವರು ಡಿಸೈಡ್ ಮಾಡ್ತಾರೆ. ಆದರೆ ದುರದೃಷ್ಟವಶಾತ್ ಅವರ ಒಂದು ಕಾಲ್ ಶೀಟ್ ಕೂಡ ಸಿಗೋದಿಲ್ಲ. ಕೊನೆಗೆ ರಾಜಾರಾಮ್ ಅವರಿಗೆ ಈ ಒಂದು ಅವಕಾಶ ಹೋಗುತ್ತೆ. ಆದರೂ ಕೂಡ ಅವರು ರಾಜಾರಾಮ್ ಅವರು ಕೂಡ ಒಂದು ಒಳ್ಳೆ ಛಾಯಾಗ್ರಹಣವನ್ನು ಮಾಡ್ತಾರೆ. ಅವರ ಒಂದು ಕ್ಯಾಮ್ರಾ ವರ್ಕಿಗೆ ರಾಜ್ಯ ಪ್ರಶಸ್ತಿನೂ ಕೂಡ ಸಿಗುತ್ತೆ. ಅವರ ಒಂದು ಕೊಡುಗೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಮ್ಯೂಸಿಕ್ ಆಗಿರ್ಬೋದು, ಒಂದು ಛಾಯಾಗ್ರಹಣ, ಒಂದು ಸಿನಿಮಾ ಅಂತ ಅಂದರೆ ಇವೆಲ್ಲವೂ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಅದು ಒಂದು ಈ ಒಂದು ಸಿನಿಮಾದಲ್ಲಿ ಛಾಯಾಗ್ರಹಣ, ಕ್ಯಾಮ್ರಾ ವರ್ಕ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ರಾಜಾರಾಮ್ ಅವರು ನಿರ್ವಹಿಸಿದ್ದಾರೆ. ಅದಕ್ಕೆ ಅವರಿಗೆ ರಾಜ್ಯ ಪ್ರಶಸ್ತಿನೂ ಕೂಡ ಸಿಕ್ಕಿದೆ. ಹಾಗೆ ನೆಕ್ಸ್ಟ್ ಅಂತ ಬಂದರೆ ಸಂಭಾಷಣೆ, ಚಿತ್ರಕಥೆ ಸಂಭಾಷಣೆಗೆ ರಾಜೇಂದ್ರ ಸಿಂಗ್ ಬಾಬು ಅವರ ಎಲ್ಲ ಸಿನಿಮಾಗಳ ಎಲ್ಲ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದ ಎಲ್ಲ ಚಿತ್ರಗಳಿಗೆ ಸಂಭಾಷಣೆ ಎಚ್.ವಿ. ಸುಬ್ಬರಾವ್ ಅವರು ಮಾಡ್ತಾಯಿದ್ರು. ಅವತ್ತಿನ ಒಂದು ಕಾಲದಲ್ಲಿ ಅವರ ಒಂದು ಆರೋಗ್ಯ ಸಮಸ್ಯೆಯಿಂದಾಗಿ ಅವರು ಒಂದು ಈ ಸಂಭಾಷಣೆ ಕಾರ್ಯನ ಮಾಡಲಿಕ್ಕಾಗಲ್ಲ. ಆವಾಗ ಈ ಒಂದು ಹೊಣೆ ಚಿ ಉದಯಶಂಕರ್ ಮೇಲೆ ಹೋಗುತ್ತೆ. ಆದರೂ ಅವರು ಕೂಡ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರು ಕೂಡ ತುಂಬ ಬ್ಯುಸಿಯಾಗಿರ್ತಾರೆ. ನೆಕ್ಸ್ಟ್ ಬಂದಂತೆ ಜೈಗೋಪಾಲ್ ಅನ್ನೋರು, ಅವರು ಬಂಧನ ಸಿನಿಮಾದಲ್ಲೂ ಕೂಡ ಒಂದು ಸಂಭಾಷಣೆಯನ್ನು ಮಾಡಿದರು. ಅವರ ಈ ಒಂದು ಜವಾಬ್ದಾರಿ ಜಯಗೋಪಾಲ್ ಅವರ ಮೇಲೆ ಹೋಗುತ್ತೆ. ಅವರು ಈ ಒಂದು ಚಿತ್ರಕಥೆ ಸಂಭಾಷಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ. ಇಲ್ಲಿ ಕಂಪ್ಲೀಟಾಗಿ ಹೇಳಬೇಕು ಅಂದರೆ ಒಂದು ಸಿನಿಮಾ ಯಶಸ್ವಿ ಆಗಲಿಕ್ಕೆ ಎಲ್ಲರ ಒಂದು ಪಾತ್ರ ಪ್ರಮುಖವಾಗುತ್ತೆ. ಒಂದು ಚಿತ್ರಕಥೆ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಒಂದು ಸಂಭಾಷಣೆ ಆಗಿರ್ಬೋದು, ಒಂದು ಕ್ಯಾಮ್ರಾಮನ್ ವರ್ಕ್ ಆಗಿರ್ಬೋದು, ಹೀಗೆ ನಾನಾ ಥರ ಎಲ್ಲವೂ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಕೊನೆಗೂ ಕೂಡ ಚಿತ್ರ ಒಂದು ಯಶಸ್ವಿಯಾಗಿ ಕಂಪ್ಲೀಟಾಗಿ ಸೂಪರ್ ಡೂಪರ್ ಹಿಟ್ಟಾಯಿತು. ಇವರೆಲ್ಲರ ಪಾತ್ರ ಅಮೂಲ್ಯವಾದದ್ದು ಸ್ನೇಹಿತರೆ. ಹಾಗೆಯೇ ಈ ಒಂದು ಸಿನಿಮಾದಲ್ಲಿ ವಿಷ್ಣುದಾದರು ಸಾಕಷ್ಟು ರಿಸ್ಕಿ ಶಾಟ್ಗಳನ್ನೆಲ್ಲ ಫೇಸ್ ಮಾಡಿದ್ದಾರೆ. ಈ ಸಿನಿಮಾಗಾಗಿ ತನ್ನ ತನು ಮನವನ್ನು ಅರ್ಪಿಸಿ ಒಂದು ನಟನೆಯನ್ನು ಅಮೋಘವಾಗಿ ಅದ್ಭುತವಾಗಿ ಮಾಡಿದ್ದಾರೆ.
ಚಿತ್ರದಲ್ಲಿ ಒಂದು ಸನ್ನಿವೇಶ, ತಲೆಯನ್ನು ಬೋಳಿಸ್ಕೊಳ್ಳುವಂಥ ಸನ್ನಿವೇಶ ಬಂದಾಗ ಇವರು ರಿಯಲ್ಲಾಗಿ ತಲೆಯನ್ನು ಬೋಳಿಸ್ಕೊಂಡು ಒಂದು ನಟನೆಯನ್ನು ಮಾಡಿದ್ದಾರೆ. ಅದು ಎಲ್ಲರ ಒಂದು ಮೆಚ್ಚುಗೆಗೆ ಪ್ರಮುಖ ಪಾತ್ರ ಆಯಿತು ಸ್ನೇಹಿತರೆ. ಯಾಕಂದರೆ ಒಂದು ಸಿನಿಮಾದಲ್ಲಿ ನಟ ನಟನೆ ಮಾಡ್ತಾನೆ ಅಂದರೆ ಡೂಪ್ಗಳು ಹಾಕೊಂಡು ಮಾಡೋದು ಸಹಜ. ಆದರೆ Vishnuvardhan ಅವ್ರದ್ದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಈ ಒಂದು ಚಿತ್ರದಲ್ಲಿ ಅವರು ರಿಯಲ್ಲಾಗಿ ತಲೆಯನ್ನು ಬೋಳಿಸಿ ಒಂದು ಅವರ ರಿಯಲ್ ಆದಂಥ ಒಂದು ನಿಜವಾದಂಥ ಒಂದು ಪ್ರತಿಭೆಯನ್ನು, ಒಂದು ಕಲೆಯನ್ನು ಅವರು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಇದು ಅಭಿಮಾನಿಗಳಿಗೆಲ್ಲ ಮೆಚ್ಚುಗೆ ಆದಂಥದ್ದು. ಹಾಗೆ ಈ ಒಂದು ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ ಒಂದು ಸಲ ಪ್ಯಾರಾಶೂಟ್ನಲ್ಲಿ ಹೋಗುವಂಥ ಟೈಮಲ್ಲಿ ಅವರು ಆಯ ತಪ್ಪಿ ಎಷ್ಟೋ ಒಂದು ಅಡಿಗಳಿಂದ, ಎಷ್ಟೋ ಮೇಲ್ಗಡೆ ಎಷ್ಟೋ ಅಡಿಗಳಿಂದ ಅವರು ಕೆಳಗೆ ಬೀಳ್ತಾರೆ ಆಯ ತಪ್ಪಿ. ಆವಾಗ ಅವ್ರಿಗೇನಾದ್ರು ತೊಂದರೆ ಆಯಿತೋ ಏನೋ ಅನ್ನೋದೊಂದು ವಿಷ್ಣು ಸರ್ ಅಭಿಮಾನಿಗಳಲ್ಲಿ ಒಂದು ಆತಂಕ ಸೃಷ್ಟಿಯಾಗಿರುತ್ತೆ. ಈ ಎಲ್ಲ ಪೇಪರ್ನಲ್ಲಿ ಕಂಡ ಸುದ್ದಿಯನ್ನು ಕಂಡಂಥ ಅಭಿಮಾನಿಗಳು ಆತಂಕಗೊಳಗಾಗ್ತಾರೆ. ಆದರೆ ಅದೃಷ್ಟವಶಾತ್ ಏನೂ ಆಗಿರೋದಿಲ್ಲ, ಅವರು ಸೇಫ್ ಆಗಿರ್ತಾರೆ. ಸ್ನೇಹಿತರೆ, ಈ ಒಂದು ಚಿತ್ರದಲ್ಲಿ ಹಾಡು ಅಂತ ಬಂದಾಗ ತುಂಬ ಇಷ್ಟ ಆಗುವಂಥ ಹಾಡು ದೇವರು ವಸೆದ ಪ್ರೇಮದ ದಾರ. ನೋಡಿ, ಈ ಒಂದು ಹಾಡನ್ನು ಹಂಸಲೇಖ ಅವರು ಬಾಲಮುರಳಿಕೃಷ್ಣ ಅವ್ರ ಕೈಲಿ ಆಡಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ. ಆದರೆ ಅವರು ನಾನು ಸಿನಿಮಾದಲ್ಲಿ ಯಾವುದೇ ರೀತಿ ಹಾಡುಗಳನ್ನ ಹಾಡಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಡ್ತಾರಂತೆ. ಆವಾಗ ಹಂಸಲೇಖ ಅವರು ಅವರಿಗೆ ಪರಿಪರಿಯಾಗಿ ಕೇಳಿಕೊಂಡು, ಸರ್ ಈ ಒಂದು ಚಿತ್ರ ಕತೆ ನೀವು ಕೇಳಿ ತುಂಬ ಚೆನ್ನಾಗಿದೆ, ಇದಕ್ಕೊಂದು ಒಳ್ಳೆ ಹಾಡನ್ನು ನೀವು ಹಾಡಬೇಕು, ನಾನು ಬರೆದಿದ್ದೀನಿ. ಈ ಒಂದು ಹಾಡಿನಲ್ಲಿ ಒಬ್ಬ ಸೈನಿಕನ ಅವನ ಪೂರ್ತಿ ಜೀವನದ ಘಟನೆಗಳನ್ನ ತೋರಿಸ್ಬೇಕು. ಹಾಗೆ 3 ಋತುಗಳು ಕೂಡ ಈ ಒಂದು ಹಾಡಿನಲ್ಲಿ ಬರುವಂಥದ್ದು. ಹಾಗೆ ಅವನ ಒಂದು ಯೌವನದಿಂದ ಮುಪ್ಪಿನವರೆಗೆ, ರಿಟೈರ್ಮೆಂಟ್ವರೆಗೆ ಏನು ಅವನ ಜೀವನದಲ್ಲಿ ಆಗುತ್ತೋ ಆ ಎಲ್ಲ ಘಟನೆಗಳನ್ನು ಆಧರಿಸ್ಕೊಂಡು ಈ ಒಂದು ಹಾಡಿನಲ್ಲಿ ನಾವು ತೋರಿಸ್ಬೇಕು. ಇಂಥ ಒಂದು ಹಾಡಿದು ಸರ್, ನೀವು ಹಾಡಲೇಬೇಕು ಅಂತ ಅಂದಾಗ ಅವರು ಈ ಕಥೆಯನ್ನು ಕೇಳಿ ಇಂಪ್ರೆಸ್ ಆಗಿ ಆ ಹಾಡನ್ನು ಹಾಡಲಿಕ್ಕೆ ಒಪ್ಕೊತಾರೆ. ಕೊನೆಯಾಗಿ ಆ ಬಾಲಮುರಳಿ ಕೃಷ್ಣ ಅವರು ಆ ಅವಾರ್ಡು ಕೂಡ ಸೂಪರ್ ಹಿಟ್ ಆಗುತ್ತೆ ಈ ಒಂದು ಸಿನಿಮಾದಲ್ಲಿ. ಕೊನೆಗೆ ಫೈನಲ್ ಆಗಿ ಈ ಒಂದು ಸಿನಿಮಾ ರೆಡಿಯಾಗಿ 1990 ಆಗಸ್ಟ್ ಮಂತಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ನಮ್ಮ ಬೆಂಗಳೂರಿನ ಮೇಯ್ನ್ ಥಿಯೇಟರ್ ಸಂತೋಷ್ ಥಿಯೇಟ್ರಲ್ಲಿ ಭರ್ಜರಿ ಓಪನಿಂಗ್ ಕಾಣುತ್ತೆ. ಮೈಸೂರಿನ ಪ್ರಭಾ ಲಕ್ಷ್ಮೀ ಸರಸ್ವತಿ ಚಿತ್ರಮಂದಿರ ಕೂಡ ಭರ್ಜರಿ ಓಪನಿಂಗ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಮುಖ್ಯ ವಿಶೇಷ, ಆ ಒಂದು ಚಿತ್ರದ ಓಪನಿಂಗ್ ದಿವಸ ಸಾಕಷ್ಟು ಅಭಿಮಾನಿಗಳು ಒಂದು Vishnuvardhan ಅವರು ಏನು ಒಂದು ತಲೆಯನ್ನು ಬೋಳಿಸ್ಕೊಂಡು ಒಂದು ನಟನೆಯನ್ನು ಮಾಡಿರ್ತಾರೆ ಈ ಒಂದು ಚಿತ್ರದಲ್ಲಿ. ಈ ಒಂದು ಚಿತ್ರಕ್ಕೋಸ್ಕರ ಅವರು ತನ್ನ ತನುಮನವನ್ನು ಅರ್ಪಿಸಿ ನಟನೆಯನ್ನು ಮಾಡಿದ್ದಾರೆ. ಅವರಿಗೋಸ್ಕರ ಅವರ ಅಭಿಮಾನಿಗಳು ಸಾಕಷ್ಟು ಜನ ತಲೆಯನ್ನು ಬೋಳಿಸ್ಕೊಂಡು ಒಂದು ದೊಡ್ಡ ಮೆರವಣಿಗೆಯನ್ನು ಮಾಡಿಕೊಂಡು ಚಿತ್ರಮಂದಿರ ಹತ್ರ ಬಂದಿರ್ತಾರೆ. ಅದು ಒಂದು ಹೈಲೈಟ್ ಆಗಿರುತ್ತೆ ಆ ಒಂದು ನ್ಯೂಸು. ಹಾಗೆ ಈ ಒಂದು ಚಿತ್ರ ಭರ್ಜರಿ 16 ದಿನಗಳ ಕಾಲ ಸಂತೋಷ್ ಥಿಯೇಟರ್ನಲ್ಲಿ 16 ದಿನಗಳ ಕಾಲ 3 ಶೋ ಹೌಸ್ಫುಲ್ ಆಗಿ ಓಡುತ್ತೆ. 150 ದಿನಗಳ ಕಾಲ ಭರ್ಜರಿ ಯಶಸ್ವಿಯನ್ನು ಕಾಣುತ್ತೆ. ಗ್ರಾಮೀಣ ಪ್ರದೇಶಗಳಿಗಿಂತ ನಗರ ಪ್ರದೇಶಗಳೇ ಅತ್ಯಂತ ಯಶಸ್ಸನ್ನು ಕಾಣುತ್ತೆ. ಇದು ಒಂದು ವಿಶೇಷ. ಯಾಕಂದರೆ ಸಾಮಾನ್ಯವಾಗಿ ನಮ್ಮ Vishnuvardhan ಅವರ ಸಿನಿಮಾ ಗ್ರಾಮೀಣ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಯಶಸ್ಸನ್ನು ಕಾಣ್ತಾ ಇದ್ದಂತು. ಬಟ್ ಈ ಚಿತ್ರ ಗ್ರಾಮೀಣ ಪ್ರದೇಶಕ್ಕಿಂತ ನಗರ ಪ್ರದೇಶಗಳಲ್ಲಿ ಅದು ಹೆಚ್ಚು ಯಶಸ್ಸನ್ನು ಕಾಣುತ್ತೆ ಸ್ನೇಹಿತರೆ. ಈ ಒಂದು ಸಿನಿಮಾಗೆ 7 ರಾಜ್ಯ ಪ್ರಶಸ್ತಿಗಳು, ಅತ್ಯುತ್ತಮ ಚಿತ್ರ ಅಂತೇಳಿ ರಾಷ್ಟ್ರ ಪ್ರಶಸ್ತಿ, ಹಾಗೆ ಹಲವು ಫಿಲಮ್ಫೇರ್ ಅವಾರ್ಡ್ಗಳು ಕೂಡ ಸಿಗುತ್ತೆ. ಸಿಗಲೇಬೇಕಲ್ವ ಸ್ನೇಹಿತರೆ. ಇಂಥ ಒಂದು ಒಳ್ಳೆಯ ಚಿತ್ರವನ್ನು ಕೊಟ್ಟಂಥ ನಮ್ಮ ಡೈರೆಕ್ಷನ್ ನಿರ್ದೇಶಕರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು, ಹಾಗೆ ಸಂಗೀತ ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಆ ನಾದಬ್ರಹ್ಮ ಹಂಸಲೇಖರವರು, ಹಾಗೆ ಒಂದು ಒಳ್ಳೆಯ ನಟನೆಯನ್ನು ಮಾಡಿ ನಮ್ಮ ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಂಥ ನಮ್ಮೆಲ್ಲರ ಪ್ರೀತಿಯ ವಿಷ್ಣುದಾದ ಸಾಹಸಸಿಂಹ Vishnuvardhan ಅವರಿಗೆ, ಹಾಗೆ ಸುಹಾಸಿನಿ ಮೇಡಮ್ಗೆ ನಾಯಕಿಯಾಗಿ ಒಂದು ಒಳ್ಳೆಯ ಪ್ರಮುಖ ಪಾತ್ರವನ್ನು ಮಾಡಿದ್ದಾರೆ. ಇಡೀ ದೇಶಕ್ಕೆ ಒಂದು ಸೈನಿಕರಿಗೆ ಈ ಒಂದು ಚಿತ್ರವನ್ನು ಅರ್ಪಣೆ ಮಾಡಿದ್ದಾರೆ. ನಿಜವಾಗ್ಲೂ ನಾವು ಈ ಒಂದು ಚಿತ್ರದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು ಸ್ನೇಹಿತರೆ. ಇಂಥ ಒಂದು ಚಿತ್ರಗಳ ಬಗ್ಗೆ ನಾವು ಮಾತಾಡಬೇಕು ಅಂತ ಅಂದರೆ, ಇಂಥ ಒಂದು ವಿಚಾರಗಳನ್ನ ನಾವು ಹಂಚ್ಕೊಳ್ಬೇಕಂದ್ರೆ ಭಾಳ ಖುಷಿಯಾಗುತ್ತೆ. ಈ ಒಂದು ವಿಚಾರವನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಇನ್ನು ನೆಕ್ಸ್ಟ್ ಒಂದು ಹೊಸ ವಿಡಿಯೋಂದಿಗೆ, ಒಂದು ಹೊಸ ಟಾಪಿಕ್ನೊಂದಿಗೆ ಇದೇ ರೀತಿ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Take care, bye bye.